ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ. ಈಗ ನೋಡಿ, ನಿಮ್ಮ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಈ ಪ್ರಶ್ನೆ ಪತ್ರಿಕೆಗಳಿಂದ ನಾವು ಏನು ತಿಳ್ಕೋಬಹುದು ಅನ್ನೋದನ್ನು ನಾ ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ಮೂವತ್ತೆಂಟು ಪ್ರಶ್ನೆಗಳು ಇವೆ. ಮೂವತ್ತೆಂಟು ಪ್ರಶ್ನೆಗಳಿವೆ. ನಿಮಗೆ ಕಾಲಾವಕಾಶ ಮೂರು ಗಂಟೆ ಹದಿನೈದು ನಿಮಿಷ ಇದೆ. ಹದಿನೈದು ನಿಮಿಷ ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳಿಕ್ಕೆ ಕೊಡಲಾಗಿದೆ. ಹದಿನೈದು ನಿಮಿಷ ಅಂದರೆ ನಿಮಗೆ ಮೂರು ಗಂಟೆ ಸಿಗುತ್ತೆ. ಇಲ್ಲಿ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಒಂದು ಮಾತ್ರ ಸರಿಯಾಗಿದೆ ಅಥವಾ ಹೆಚ್ಚು ಸೂಕ್ತವಾಗಿದೆ. ಸರಿಯಾದ ಉತ್ತರವನ್ನು ಆರಿಸಿ ಪೂರ್ಣ ಉತ್ತರವನ್ನು ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಅಂದರೆ ಏನೋ, ಬಿನೋ, ಸಿನೋ ಅಂತ ಕ್ರಮಾಕ್ಷರದೊಂದಿಗೆ ನೀವು ಬರೀಬೇಕು. ಇಲ್ಲಿ ಒಟ್ಟು ಎಂಟು ಪ್ರಶ್ನೆಗಳಿವೆ. ಎಂಟು ಪ್ರಶ್ನೆಗಳನ್ನು ಈಗ ನೋಡಿ, ನಾವು ಇದ್ರ ಜೊತೆಗೆ ಬ್ಲೂ ಪ್ರಿಂಟ್ಗಳನ್ನು ಕೂಡ ಮುಂದಿನ ಇದರಲ್ಲಿ ಬ್ಲೂ ಪ್ರಿಂಟ್ ಎಲ್ಲ ವಿಷಯದ ಬ್ಲೂ ಪ್ರಿಂಟನ್ನು ತೋರಿಸ್ತಾ ಇದ್ದೀನಿ. ಈಗಾಗಲೇ ಕನ್ನಡ, ಇಂಗ್ಲೀಷ್, ಹಿಂದಿ ಬ್ಲೂ ಪ್ರಿಂಟನ್ನು ಬಿಟ್ಟಿದ್ದೀನಿ. ಅವನ್ನ ಯಾರು ನೋಡಿಲ್ಲ ಅವನ್ನು ನೋಡಿ. ಈಗ ಬ್ಲೂ ಪ್ರಿಂಟಿಂದ ನೋಡಿದರೆ ನಿಮಗೆ ಯಾವ ಪಾಠದಿಂದ ಒಂದು ಅಂಕದ ಪ್ರಶ್ನೆ ಕೇಳ್ತಾರೆ ಅನ್ನೋದು ಗೊತ್ತಾಗ್ತದೆ. ಇಲ್ಲಿ ಆ ಬ್ಲೂ ಪ್ರಿಂಟನ್ನು ನೀವು ತಿಳ್ಕೋಬೇಕು. ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿ ಕೇಳಿದ್ದಾರೆ ಅನ್ನೋದನ್ನು ಕೂಡ ನೀವು ನೋಡಬೇಕು. ಒಟ್ಟು ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳಿವೆ. ಇಲ್ಲಿ ನೋಡಿ, ಒಂದು ಅಂಕದ ಎಂಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇವುಗಳ ಉತ್ತರಗಳನ್ನು ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈಗ ಈ ಮೊದಲೇ ಭಾಗದಲ್ಲಿ ಎಂಟು ಬಹು ಆಯ್ಕೆ ಮಾದರಿಯ ಪ್ರಶ್ನೆಗಳಿವೆ. ಇನ್ನು ಎರಡನೇದ್ರಲ್ಲಿ ನೋಡಿ, ಈ ಪ್ರತಿಯೊಂದು ಪ್ರಶ್ನೆಗೂ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇವಕ್ಕೂ ಕೂಡ ಒಂದೊಂದು ಅಂಕ. ಇಲ್ಲಿ ನೋಡಿ, ಇಲ್ಲಿ ಕೂಡ ಎಂಟು ಪ್ರಶ್ನೆಗಳಿವೆ, ಯಾವುದೇ ಚಾಯ್ಸ್ ಇರೋದಿಲ್ಲ. ನೋಡಿ, ನಾವು ಏನು ತಿಳ್ಕೊಬೇಕಾದ್ರೆ ಒಂದನೇದ್ರಲ್ಲಿ ಎರಡನೇದ್ರಲ್ಲಿ ಯಾವುದೇ ಚಾಯ್ಸು ಇಲ್ಲ. ಒಂದು ಅಂಕ ಅಂಕದ ಒಂದು ಬಹು ಆಯ್ಕೆ ಮತ್ತು ಒಂದು ಅಂಕದ ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೆಗಳಿವೆ. ಅಂದರೆ ಹದಿನಾರು ಅಂಕ ಆಯಿತು. ಇನ್ನು ಇಲ್ಲಿ ನೋಡಿ, ಮೂರನೇ ಭಾಗದಲ್ಲಿ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಪ್ರಶ್ನೆಗಳಿವೆ. ನೋಡಿ, ಇಲ್ಲಿ ಪ್ರಿಂಟ್ ಮಿಸ್ಟೇಕ್ ಆಗಿದೆ. ಇದು ಎಂಟು ಇಂಟು ಎರಡು ಆಗಬೇಕಿದು, ಈಕ್ವಲ್ ಟು ಹದಿನಾರು. ಹ್ಞೂ ಇದು ಪ್ರಿಂಟ್ ಮಿಸ್ಟೇಕ್ ಆಗಿದೆ. ಹ್ಞೂ ಇಲ್ಲಿ ನಿಮಗೆ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸ್ರಿ ಅಂದು ಅಲ್ಲಿ ಇಲ್ಲಿ ನೋಡಿ ನಿಮಗೆ ಚಾಯ್ಸ್ಗಳು ಕಾಣಸಿಗ್ತವೆ. ನೋಡಿ, ಎರಡು ಪ್ರಶ್ನೆಗೆ ನಮಗೆ ಚಾಯ್ಸ್ ಇದ್ದಾವೆ. ಮತ್ತು ಉಳಿದಿದ್ರಲ್ಲಿ ನೋಡಿ, ಉಳಿದ ಆರು ಪ್ರಶ್ನೆಗೆ ಚಾಯ್ಸ್ ಇಲ್ಲ, ಎರಡು ಪ್ರಶ್ನೆಗೆ ಮಾತ್ರ ಚಾಯ್ಸ್ ಕೊಟ್ಟಿದ್ದಾರೆ. ಇದನ್ನು ನೀವು ಗಮನಿಸಬೇಕು. ಇನ್ನು ಈ ಪ್ರಶ್ನೆಗಳಿಗೆ ಆರು ವಾಕ್ಯ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ನೋಡಿ, ಮೂರು ಅಂಕದ ಪ್ರಶ್ನೆಗಳು, ಮೂರು ಅಂಕದ ಒಂಬತ್ತು ಪ್ರಶ್ನೆಗಳು, ಇಪ್ಪತ್ತೇಳು ಅಂಕ. ಇಲ್ಲೇನಿದೆ, ಇಲ್ಲಿ ನೋಡಿ ನಮಗೆ ಚಾಯ್ಸ್ಗಳು ಸಿಗ್ತವೆ. ಯಾಕಂದರೆ ತುಂಬ ಲೆಂಗ್ದಿ ಆಗಿರೋದ್ರಿಂದ, ಸಮಾಜ ವಿಜ್ಞಾನ ತುಂಬ ಲೆಂಗ್ದಿ ಆಗಿರೋದ್ರಿಂದ ಬಹಳಷ್ಟು ಚಾಪ್ಟರ್ಗಳಿರ್ತವೆ. ಆದ ಕಾರಣ ಇಲ್ಲಿ ನಮಗೆ ಚಾಯ್ಸ್ ಕೊಟ್ಟರೆ ಉತ್ತಮ ಆಗುತ್ತೆ.
ನೋಡಿ, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ಈ ನಾಲ್ಕು ಪ್ರಶ್ನೆಗಳಿಗೆ ನಮಗೆ ಚಾಯ್ಸ್ಗಳು ಕಂಡು ಬರ್ತವೆ. ಇನ್ನು ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು ಇವಕ್ಕೆ ಯಾವುದೇ ಚಾಯ್ಸನ್ನು ಕೊಟ್ಟಿಲ್ಲ. ಅಂದರೆ ಇವನ್ನ ಕಂಪಲ್ಸರಿಯಾಗಿ ಇವನ್ನ ಬರಿಬೇಕಾಗ್ತದೆ. ಇಲ್ಲಿ ಒಳಗೊಳಗೆ ಚಾಯ್ಸ್ ಇದೆ. ಅಂದರೆ ಈ ಇಪ್ಪತ್ತೇಳನೇ ಪ್ರಶ್ನೆ, ಇಪ್ಪತ್ತೆಂಟನೇ ಪ್ರಶ್ನೆ, ಇಪ್ಪತ್ತಾರು, ಇಪ್ಪತ್ತೈದು ಇವಕ್ಕಷ್ಟೇ ಚಾಯ್ಸ್ ಇದೆ. ಇವನ್ನ ಮಾತ್ರ ನಾವು ಬರೀಲೇಬೇಕಾಗ್ತದೆ. ಒಂದೊಂದೇ ಪ್ರಶ್ನೆಗಳಿವೆ, ಅದನ್ನು ನೀವು ಗಮನಿಸಬೇಕು. ಇನ್ನು ಈ ಕೆಳಗಿನ ಪ್ರಶ್ನೆಗೆ ಎಂಟು ವಾಕ್ಯ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅನ್ನುವಲ್ಲಿ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳನ್ನು ನಾವು ಬರಿಬೇಕಾಗ್ತದೆ. ಇಲ್ಲಿ ಕೂಡ ನಮಗೆ ಎರಡು ಪ್ರಶ್ನೆಗಳಿಗೆ ಚಾಯ್ಸ್ ಇದೆ ಮತ್ತು ಎರಡು ಪ್ರಶ್ನೆಗೆ ಚಾಯ್ಸ್ ಇಲ್ಲ, ಅಂದರೆ ಅವು ಕಂಪಲ್ಸರಿ. ಇವು ನೋಡಿ, ಕೆಲವೊಂದು ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳನ್ನು ವಿವರಿಸಿರಿ, ಭ್ರಷ್ಟಾಚಾರವನ್ನು ನಿಯಂತ್ರಿಸಲು ಸರ್ಕಾರವು ಕೈಗೊಂಡಿರುವ ಕ್ರಮಗಳನ್ನು ವಿವರಿಸಿ. ಇವು ಕೆಲವೊಂದು ತುಂಬ ಪದೇ ಪದೇ ಕೇಳ್ತಾ ಇರ್ತಾರೆ. ಅವನ್ನ ನೀವು ಸರಿಯಾಗಿ ಓದ್ಕೊಂಡ್ರೆ ನಿಮಗೆ ಸುಲಭವಾಗಿ ನೀವು ಒಳ್ಳೆ ಸ್ಕೋರನ್ನು ಮಾಡ್ಬೋದು. ಇನ್ನು ಈ ಕೆಳಗಿನವುಗಳಲ್ಲಿ ಯಾವುದಾದ್ರೂ ಐದನ್ನು ನಿಮಗೆ ಕೊಟ್ಟರು ಭಾರತದ ನಕ್ಷೆಯಲ್ಲಿ ಗುರುತಿಸಿ ಅಂತ. ಈಗ ನಕ್ಷೆಯಲ್ಲಿ ಗುರುತಿಸಲಿಕ್ಕೆ ಏನೇನು ಕೇಳ್ತಾರೆ ಅನ್ನೋದು ಕೂಡ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಇವೆ. ಅವನ್ನಷ್ಟು ನೀವು ರೂಢಿ ಮಾಡಿಕೊಂಡ್ರೆ ಸುಲಭವಾಗಿ ಈ ಐದು ಅಂಕಗಳನ್ನು ನೀವು ಗಳಿಸ್ಬೋದು. ಇಲ್ಲಿ ನೋಡಿ ಎಷ್ಟೊಂದು ಕೇಳಿದ್ದಾರೆ, ಒಟ್ಟು ಹತ್ತು ಕೇಳಿದ್ದಾರೆ. ಅಂದರೆ ಒಂದೊಂದಕ್ಕೆ ಅರ್ಧ ಅಂಕ. ನೀವು ಯಾವುದಾದ್ರೂ ಒಂದು ತಪ್ಪು ಇದು ಮಾಡಿದರೆ ಅರ್ಧ ಅಂಕ ಹೋಗ್ತದೆ. ಆದರೂ ಕೂಡ ನೀವೇನು ಮಾಡಬೇಕು, ಯಾವುದೇ ಅಂಕಗಳು ಕಳೆದು ಹೋಗದಂತೆ ಇಲ್ಲಿ ಏನು ಕೊ ಕೇಳಿದಾರಲ್ಲ ಇವು ಲಿಸ್ಟ್ ಮಾಡ್ಕೋಬೇಕು. ಭಾರತದ ನಕ್ಷೆಯಲ್ಲಿ ಏನೇನು ಕೇಳ್ತಾರೆ ಅನ್ನೋದು ನಾನು ಮುಂದಿನ ವಿಡಿಯೋಗಳಲ್ಲಿ ಕೂಡ ಹೇಳ್ತೀನಿ. ಈಗಾಗಲೇ ಕೆಲವೊಂದು ವಿಡಿಯೋಗಳನ್ನು ಮಾಡಿದ್ದೀನಿ, ಅವು ಕೂಡ ನಿಮ್ಗೆ ಸಿಕ್ಕರೆ ನೋಡಿ, ನಾನು ಅವನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಈ ಒಂದು ಪದೇ ಪದೇ ಕೇಳ್ತಾ ಇರ್ತಾರೆ ಭಾರತ ನಕ್ಷೆಯಲ್ಲಿ ಗುರುತಿಸಿ ಅಂತ, ಅವನ್ನ ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಇನ್ನು ಇಲ್ಲಿ ಇದು ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಇವಂತೆ ಫಿಕ್ಸ್ ಇರ್ತವೆ. ವಿವಿಧ ದೇಶ ನದಿ ಕಣಿವೆ ಯೋಜನೆಗಳು, ಹಿಮಾಲಯ ಪರ್ವತಗಳು ಇಂಥವು ಕೇಳ್ತಾ ಇರ್ತಾರೆ. ಈಗ ನಾವು ಪ್ರಶ್ನೆ ಪತ್ರಿಕೆ ಒಂದನ್ನು ನೋಡಿದ್ವಿ. ಇದೇ ರೀತಿ ಎರಡು, ಮೂರು, ನಾಲ್ಕು ಪ್ರಶ್ನೆ ಪತ್ರಿಕೆಗಳನ್ನು ನೋಡೋಣ ಮತ್ತು ನಿಮ್ಮ ಬ್ಲೂ ಪ್ರಿಂಟ್ ಕೂಡ ನೋಡೋಣ. ಮತ್ತೆ ಭೇಟಿಯಾಗೋಣ.